ಶಂಕರನನ್ನು ಗಂಗೆಗೆ ಒಪ್ಪಿಸಿ ಶಂಕರನನ್ನು ಬಿಟ್ಟು ಬಂದಿದ್ದ ಗೌರಿ ಈಗ ಬಸ್ರಿ. ಖುಷಿಯಲ್ಲಿ ತೇಲಾಡ್ತಿದೆ ಪರಿವಾರ, ಆನಂದದಲ್ಲಿ ಮುಳುಗಿದ್ದಾನೆ ಶಂಕರ, gowrishankara. ಭೈರಾದೇವಿ ಮತ್ತು ಗಂಗಾ ಮಾಡಿದ ಪ್ಲ್ಯಾನಿಂದ ಈಗ ಗೌರಿ ತನ್ನಷ್ಟಕ್ಕೆ ತಾನೇನೆ ಶಂಕರನ ಬಿಟ್ಕೊಟ್ಟು ಮನೆ ಬಿಟ್ಟು ಊರು ಬಿಟ್ಟು ಹೋಗೋ ನಿರ್ಧಾರ ಮಾಡಿ ಎಲ್ರಿಗೂ ಟಾಟಾ ಬಾಯ್ ಬಾಯ್ ಹೇಳಿಬಿಟ್ಟು ಈಗ ಗೌರಿ ತನ್ನ ತವ್ರ ಮನೆಗೆ ಬಂದಿರ್ತಾಳೆ. ಶಂಕರಂಗೆ ಅಲ್ಲಿಂದ ಬರೋದಕ್ಕೆ ಮುಂಚೆ ವಾಯ್ಸ್ ಮೆಸೇಜ್ ಕೂಡ ಕಳಿಸಿರ್ತಾಳೆ. ಶಂಕರ ಅವರೇ, ನಾನು ನಿಜವಾಗ್ಲೂ ನಿಮ್ಮ ಹೆಂಡತಿ ಅಲ್ಲ, ನಿಮ್ಗೆ ನಿಜವಾದ ಹೆಂಡತಿಗೆ ಯಾವತ್ತಿದ್ರೂ ಗಂಗಾ, ನೀವು ಯಾವತ್ತಿದ್ರೂ ಗಂಗಾಗೆ ಸೇರಬೇಕು, ದಯವಿಟ್ಟು ನನ್ನ ಮರ್ತ್ಬಿಡಿ, ಹುಡ್ಕೋ ಪ್ರಯತ್ನ ಮಾಡಬೇಡಿ ಅಂತ ಹೇಳಿ ವಾಯ್ಸ್ ಮೆಸೇಜ್ ಕಳಿಸಿರ್ತಾಳೆ. ಶಂಕರ ಇದನ್ನು ನೋಡಿರೋದಿಲ್ಲ. ಆಮೇಲೆ ರಾತ್ರಿ ಯಾವಾಗಲೂ ನೋಡಿದಾಗ ಆಶ್ಚರ್ಯ ಆಗೋಗುತ್ತೆ, ಎದೆ ಹೊಡೆದಂಗೆ ಆಗುತ್ತೆ. ತುಂಬ ಶಾಕಲ್ಲಿ ಗೌರಿನ ಎಲ್ಲ ಕಡೆ ಹುಡುಕ್ತಾ ಇರೋ ಜಾಗನೇ ಇಲ್ಲ, ಫುಲ್ ಹುಡುಕಿ ಕೊನೆಗೆ ಗೌರಿ ತವ್ರ ಮನೆಗೆ ಹೋದಾಗ ಗೌರಿ ಅಲ್ಲೇ ಇರ್ತಾಳೆ. ಶಂಕರ ಅವರೇ, ನೀವು ನನ್ನನ್ನು ಇಲ್ಲೇ ಏನಾದ್ರು ಹುಡ್ಕೋ ಪ್ರಯತ್ನ ಮಾಡಿದ್ರೆ ಮತ್ತೆ ನನ್ನನ್ನು ಕರ್ಕೊಂಡು ಹೋಗೋಕೆ ಬಂದರೆ ನಾನು ಉಸಿರು ನಿಂತೋಗುತ್ತೆ, ದಯವಿಟ್ಟು ಇಲ್ಲಿಂದ ಹೊರಟ್ಬಿಡಿ ಅಂತ ಹೇಳಿ ಬಲವಂತದಿಂದ ತನಗಿಷ್ಟ ಇಲ್ಲ ಅಂದ್ರೂ ಕಣ್ಣೀರು ಹಾಕ್ತಾ ಶಂಕರನ್ನ ಮನೆಗೆ ಕಳಿಸ್ತಾಳೆ. ಶಂಕರ ಆ ಕಡೆ ಹೋಗ್ತಿದ್ದಂಗೆ ಗೌರಿ ಪ್ರಜ್ಞೆ ತಪ್ಪಿ ಬೀಳ್ತಾಳೆ. ಫುಲ್ ಮನೆಯವರೆಲ್ರಿಗೂ ಶಾಕ್ ಆಗಿ ಈಗ ಡಾಕ್ಟ್ರನ್ನ ಕರೆಸಿ ಬೆಡ್ ಮೇಲೆ ಗೌರಿನ ಮಲಗಿಸಿರ್ತಾರೆ. ಡಾಕ್ಟ್ರು ಫುಲ್ ಎಲ್ಲ ಚೆಕ್ ಮಾಡಿ ಇವರು ಏನಾದ್ರು ಡಿಪ್ರೆಷನ್ಗೆ ಹೋಗಿದ್ರಾ ಅಂತ ಕೇಳಿದಾಗ, ಇಲ್ಲ ಡಾಕ್ಟರ್, ಆದರೆ ಸ್ವಲ್ಪ ಫ್ಯಾಮಿಲಿ ಪ್ರಾಬ್ಲಮ್ಸಲ್ಲಿ ಟೆನ್ಷನ್ ಆಗಿದ್ರು ಅಷ್ಟೇ ಅಂತ ಗ್ರೀಷ್ಮ ಹೇಳ್ತಾಳೆ. ಓ ಹೌದಾ, ಎಲ್ರಿಗೂ ಒಂದು ಗಾಬರಿ ಆಗೋ ಸುದ್ದಿ ಇದೆ ಅಂತೆಲ್ಲ ಡಾಕ್ಟರ್ ಫಸ್ಟು ಹೆದರಿಸಿ ಆಮೇಲೆ ಯಾರೂ ಗಾಬರಿ ಆಗಬೇಡಿ, ಸರ್ಪ್ರೈಸ್, ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್, ಗೌರಿ ಈಗ ತಾಯಿ ಆಗ್ತಿದ್ದಾಳೆ ಅಂತ ಹೇಳ್ತಾರೆ. ಮನೆಯವರೆಲ್ರಿಗೂ ತುಂಬ ಖುಷಿಯಾಗುತ್ತೆ. ಗೌರಿಗಿನ್ನ ಪ್ರಜ್ಞೆ ಬಂದಿರೋದಿಲ್ಲ. ಈ ಕಡೆ ಮಾರನೇ ದಿನ ಬೆಳಗ್ಗೆ ಶಂಕರ ತುಂಬ ಕಂಗಾಲಾಗಿ ಗೌರಿ ನನ್ನ ಜೊತೆ ಇಲ್ವಲ್ಲ ಅನ್ನೋ ಬೇಜಾರಲ್ಲಿದ್ದಾಗ ಊರಿನೊಬ್ಳು ಹೆಂಗಸು ಬಂದು, ಶಂಕರ ನಿನ್ನ ಹೆಂಡ್ತಿನೇ ಕಣಪ್ಪ ಬಸ್ರಿ ಆಗಿರೋದು ಅಂತ ಸಿಹಿ ಸುದ್ದಿ ಹೇಳಿದಾಗ ಶಂಕರ, ಶಂಕರನಮ್ಮ ಅಂದರೆ ಪಾರ್ವತಿ, ಸುನಂದ, ಆ ಅಜ್ಜಿ ಎಲ್ಲರೂ ತುಂಬ ಖುಷಿ ಪಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಸೀರಿಯಲ್ ಏನು ಟ್ವಿಸ್ಟ್ ಕೊಟ್ಟಿದೆ ಅಂದರೆ, ಶಂಕರ ಯಾವತ್ತಿದ್ರೂ ಗೌರಿಗೆ ಮಾತ್ರ ಸೇರಿದ್ದು, ಯಾಕಂದರೆ ಟೈಟಲಲ್ಲೇ ಇದೆಯಲ್ಲ gowrishankara ಅಂತ. ಇನ್ನು ಗಂಗೆಗೆ ಯಾವ ಕಡೆಯಿಂದ ಸೇರ್ತಾನೆ ಅಲ್ವಾ, ಈ ರೀತಿ ಟ್ವಿಸ್ಟ್ ಕೊಟ್ಟಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್.